ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ಲದ ಕುಂದ್ರುದೈತಿ, ಚಿಂತಿಲ್ಲದ ಮಣಿಯಾಗ, ಚಿಂತಿಲ್ಲದ ಕುಂದ್ರುದೈತಿ, ಜಂತಿಲ್ಲದ ಮಣಿಯಾಗ, ಜಂತಿಲ್ಲದ ಮಣಿಯಾಗ.
ಸೋನ್ರಿ. ಅದು ಗಣೇಶ್ ಬಿಡಿಗೆ 10 ರೂಪಾಯಿ ಇಟ್ಟು ಕೊಡೋರು.
ಪ್ರಾಸವಿಲ್ಲದೆ ಸಾವಿರ ಹಾಡು, ಪ್ರಾಸವಿಲ್ಲದೆ ಸಾವಿರ ಹಾಡಿದರೇನು ಫಲ? ಪ್ರಾಸ
ಸರ ರೆಕಾರ್ಡ್ರ ಮಾಡ್ರಿ, ಫೋನ್ ಹಚ್ಚಿ ಕೇಸ್ ಆತಿರ್ ನೀವು.
ಮಾಡಿದರೇನು ಫಲ?
ಸರ್, ವಾಕ್ಯ
ಸಾವಿರ ವರ್ಷ ಹಾವಿಗೆ ಹಾಲು ಕುಡಿಸಿದರೇನು ಫಲ? ಆಪತ್ಕಾಲದೊಳಗಾಗದ ಬಂಧುಗಳಿದ್ದರೇನು ಫಲ? ಕುಶಲದ ಮಾತು ಕುತ್ತಿಗೆ ಕೊಯ್ಯವ್ರು ಹೇಳಿದರೇನು ಫಲ? ಕೆಲಸಕ್ಕೆ ಬಾರದ ವಸ್ತು ಹಂತಕ ಇದ್ದರೆ ಏನು ಫಲ?
ಸರ್ ನೋಡಲ್ಲ.
ಪ್ರಾಸವಿಲ್ಲದೆ ಸಾವಿರ ಹಾಡು ಹಾಡಿದರೇನು ಫಲ?
ನಮ್ ಸರ್ ರೀ, ನಮ್ ಸರ್.
ಪ್ರಾಸ ಮಾಡದೆ ಕೋಕಿಲ ರೊಟ್ಟಿ ಮಾಡಿದರೇನು ಫಲ? ಕಟಪಟ ಮಾಡಿ ಕಾಗಿಗೆ ಗಾಯನ ಕಲಿಸಿದರೇನು ಫಲ? ಸ್ವಾದಗೇಡಿಗೆ ಬೋಧಾಮೃತಗಳ ಕುಡಿಸಿದರೇನು ಫಲ? ಗಂಡ ಸ್ಥಾನ ಇಲ್ದವ್ ಹೆಂಡತಿ ಮಾಡಿದರೇನು ಫಲ? ಪ್ರಾಸವಿಲ್ಲದೆ ಸಾವಿರ ಹಾಡು ಹಾಡಿದರೇನು ಫಲ? ಪ್ರಾಸ ಮಾಡದೆ ಓಕಿಲ ರೊಟ್ಟಿ ಮಾಡಿದರೇನು ಫಲ? ಕತ್ತೆಯ ಕೊರಳಾಗ ಮುತ್ತಿನ ಹಾರ ಹಾಕಿದರೇನು ಫಲ? ಕಲ್ಲಿನ ವೀಣೆ ಮೆಲ್ಲನೆ ಮೀಟಿ ಬಾಚಿದರೇನು ಫಲ? ಊರ ಹಿರತನ ಹೀನ ಮನುಜಾಗ ಕೊಟ್ಟರ ಏನು ಫಲ? ಪ್ರಾಸವಿಲ್ಲದೆ ಸಾವಿರ ಹಾಡು ಹಾಡಿದರೇನು ಫಲ? ಪ್ರಾಸ ಮಾಡದೆ ಓಕಿಲ ರೊಟ್ಟಿ ಮಾಡಿದರೇನು ಫಲ? ವಿಭೂತಿ ಕುಂಕುಮ ಹೆಂಡನ ಹಂದಿಗೆ ಇಟ್ಟರೇನು ಫಲ? ಸಾಬೂನ ಹಚ್ಚಿ ಹಂದಿಗೆ ಚಳಕ ಮಾಡಿಸಿದರೇನು ಫಲ? ಊರ ಹಿರತನ ಹೀನ ಮನುಜಾಗ ಕೊಟ್ಟರ ಏನು ಫಲ? ಪ್ರಾಸವಿಲ್ಲದೆ ಸಾವಿರ ಹಾಡು ಹಾಡಿದರೇನು ಫಲ? ಪ್ರಾಸ ಮಾಡದೆ ಓಕಿಲ ರೊಟ್ಟಿ ಮಾಡಿದರೇನು ಫಲ? ಕಟಕನ ಮುಂದ ಕಣ್ಣೀರು ತಂದು ಅತ್ತರೇನು ಫಲ? ನೆಲ ಕಾಣದಂಗ ಕರಿಕಿ ಇದ್ದ ಹೊಲ ಬಿತ್ತಿದರೇನು ಫಲ?
ದಕ್ಷಿಣ ಕೊಡ್ರಿ ಅಜ್ಜರಿಗೆ. ಏ ದಕ್ಷಿಣ ಕೊಡ್ರು,
ಕಟಕನ ಮುಂದ ಕಣ್ಣೀರು ತಂದು ಅತ್ತರೇನು ಫಲ?
ದಕ್ಷಿಣ ಕೊಡ್ರು, ದಕ್ಷಿಣ ಕೊಡ್ರು.
ನೆಲ ಕಾಣದಂಗ ಕರಿಕಿ ಇದ್ದ ಹೊಲ ಬಿತ್ತಿದರೇನು ಫಲ? ಹೊಲಸ ತುಂಬಿಕೊಂಡು ಶಿವಾನಂದ್ರ ಶಾಸ್ತ್ರ ಕೇಳಿದರೇನು ಫಲ? ಹೊಲಸ ತುಂಬಿಕೊಂಡು ಶಿವಾನಂದ್ರ ಶಾಸ್ತ್ರ ಕೇಳಿದರೇನು ಫಲ?
ಜೋರ್ ನಂದೇ
ಪ್ರಾಸವಿಲ್ಲದ ಸಾವಿರ ಹಾಡು ಹಾಡಿದರೇನು ಫಲ? ಪ್ರಾಸ ಮಾಡದೆ ಓಕಿಲ ರೊಟ್ಟಿ ಮಾಡಿದರೇನು ಫಲ?
ಹಾರ ತೊಂಬರಕಲ್ಲ 1000.
ಅಟೆಂಡ್ರಿ ಸರ್, ಅಟೆಂಡ್ರಿ ಸರ್.
ಏ ದಕ್ಷಿಣ
ಮನಿ
ಅಜ್ಜರ, ನಾವ ಆಡ್ತೀವಿ. ನೋಡಿ ನಾವ ಆಡ್ತೀವಿ ಅಜ್ಜರ.
ಇನ್ನೊಂದು ಆಡ್ಬೇಕು, ಇನ್ನೊಂದು.
ಹಾಡಿನೊಳಗೆ.
ಶಿರೋಳ, ಶಿರೋಳ ಬಾಜು ಸಿಗ್ಗಾವ.
ಅಮ್ಮರ್ ತೀರ್ಕೊಂಡ ರೆಡ್ಡರ್ ಅಮ್ಮರ್.
ಅಣ್ಣ, ನೀ ಅವ್ರ ಮ್ಯಾಗ ಆಡಂತಿ ಅಣ್ಣ, ಒಂದ್ ದಕ್ಷಿಣೆ ಕೊಡಲ್ಲ, ಏನಿಲ್ಲ. 2 ರೂಪಾಯಿ ಕೊಡೋನು. ಸರಿ, 10 ರೂಪಾಯಿ ಕೊಡ್ರಿ.
ಬಡತನದ
ಸರಿ, 10 ರೂಪಾಯಿ ಕೊಡ್ರಿ.
ಹೆಣ್ಣು ಹುಟ್ಟಬಾರದು. ಹಣದ ತಪ್ಪಿಗಾಗಿ ತಾಯಿ, ತಪ್ಪಿಗಾಗಿ ತಂದೆ ಕಣ್ಣೀರು ಸುರಿಸಬಾರದು. ಹೆಣ್ಣು ಹುಟ್ಟಬಾರದು. ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಹಣದಾಸೆದ ಗುಣದವನ.